ಪ್ರಾಣಿ ಕಾಳಜಿಯ ಕೊಪ್ಪಳ ಪಶು ಚಿಕಿತ್ಸಾಲಯ. ನಗರದ ಪಶು ಚಿಕಿತ್ಸಾಲಯವು ಪ್ರಾಣಿಗಳ ಕಾಳಜಿಯಲ್ಲಿ ತನ್ನ ಅಮೋಘವಾದ ಕರ್ತವ್ಯವನ್ನು ಮೆರೆದಿದೆ. ನಗರದ ನಿವಾಸಿ ಪ್ರಾಧ್ಯಾಪಕ ಬಸವರಾಜ್ ಪೂಜಾರ್ ರವರ ಸಾಕುನಾಯಿ ಮೂರು ವರ್ಷದ ಡಾಬರ್ ಮ್ಯಾನ್ ತಳಿಯ ಭೈರವನಿಂದ ರಕ್ತದಾನ ಮಾಡಿರುವ ಅಮೋಘವಾದ ಕಾರ್ಯವು ಇಲ್ಲಿನ ಪಶು ಚಿಕಿತ್ಸಾಲಯದಿಂದ ನಡೆದಿದೆ. ಅನಾರೋಗ್ಯದಿಂದಿದ್ದ ಅದರ ಹಿಮೋಗ್ಲೋಬಿನ್ ಶಕ್ತಿ ಮೂರಕ್ಕೆ ತಲುಪಿದ್ದ ನಗರದ್ದೇ ಆದ ಒಂಬತ್ತು ವರ್ಷದ ಲ್ಯಾಬರ್ ಡಾಗ್ ನಾಯಿಗೆ ರಕ್ತದ ಅವಶ್ಯಕತೆ ಇತ್ತು. ಇದನ್ನು ಅರಿತ ವೈದ್ಯರುಗಳು ನಗರದ ಮೂರು ನಾಯಿಗಳ ವಿಳಾಸವನ್ನು ಸಂಪರ್ಕಿಸಿ ಕರೆಸಿ ಅವುಗಳ ರಕ್ತದ ಸ್ಯಾಂಪಲ್ಗಳನ್ನು ಪರೀಕ್ಷೆಗೆ ಒಳಪಡಿಸಿದರು. ಮೂರು ನಾಯಿಗಳ ಸ್ಯಾಂಪಲ್ಗಳಲ್ಲಿ ಪ್ರೊಫೆಸರ್ ಪೂಜಾರ್ ರವರ ಮೂರು ವರ್ಷದ ಡಾಬರ್ ಮ್ಯಾನ್ ತಳಿಯ ರಕ್ತವು ಹೊಂದಿಕೆಯಾಗಿದ್ದು, ವೈದ್ಯಕೀಯ ನಿಯಮಾನುಸಾರ ಇದರ ಮುನ್ನೂರು ಎಂಎಲ್ ರಕ್ತವನ್ನು ಪರೀಕ್ಷಿಸಿದ ಕುತ್ತಿಗೆಯ ಭಾಗದಿಂದ ಹನ್ನೆರಡು ನಿಮಿಷಗಳಲ್ಲಿ ಪಡೆದು ದೈಹಿಕವಾಗಿ ನಿತ್ರಾಣವಾಗಿದ್ದ ಲ್ಯಾಬರ್ ಡಾಗ್ಗೆ ನೀಡಲಾಗಿರುವುದು ಪ್ರಾಣಿ ಪ್ರಪಂಚದ ಅಭೂತಪೂರ್ವ ಘಟನೆಯಾಗಿರುವುದು ಕೊಪ್ಪಳದಲ್ಲಿ ಎಂಬುದು ವಿಶೇಷ. ದಾನಗಳಲ್ಲಿ ರಕ್ತದಾನವೇ ಶ್ರೇಷ್ಠ ದಾನ ಎಂಬುದಕ್ಕೆ ಪ್ರಾಣಿಗಳು ಕೂಡ ಸಾಥ್ ಕೊಡಬಲ್ಲವು ಎಂಬುದಕ್ಕೆ ಇದು ಸಾಕ್ಷಿಯಾಗಿದೆ.